ಬಿಡ್ಸಾಕ ಹೋಗುದು ಬರ್ತಿಲ್ಲ ನಾನು. ಎಲ್ಲ ಊರಾಗ ಒಂದು ಮಾತು ಹೇಳ್ತೀನಿ. ಎಂಥ ಮಾತು ಅಂದ್ರೆ, ಆ ಮಾತು ಎಂಥದ್ದು ಅಂದ್ರೆ, ಒಂದ ಜಾತಿಯವ್ರು ಕೂಡಿ ಜಾತ್ರೆ ಮಾಡಿದ್ರೆ ಜಗಳ ಆಕೈತಿ. ನೋಡ್ಕೋರಿ ನೀವೆಲ್ಲ ಊರಾಗು, ಒಂದ ಜಾತಿಯವ್ರು ಕೂಡಿ ಜಾತ್ರೆ ಮಾಡಿದ್ರೆ ಜಗಳ ಆಕೈತಿ, ಎಲ್ಲ ಜಾತಿಯವರು ಕೂಡಿ ಮಾಡಿದ್ರೆ ಜಾತ್ರೆ ಆಕೈತಿ. ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಪ್ರೀತಿಲೇ ಬಾಳಿ ಬದುಕಿದ್ರೆ ಅದಕ್ಕೆ ಜಾತ್ರೆ ಅಂತಾರೆ. ಈ ಜಾತ್ರೆ ಈಗ ಹೇಳಿದ್ರೆ ಗಣಪತಿ ಗಣಪತಿ ಹುಟ್ಟಾಕಾಕ, ನಮ್ಮ ಸ್ವಾತಂತ್ರ್ಯಕ್ಕಾಗಿ ನಮ್ಮ ಜನರನ್ನು ಒಕ್ಕಟ್ಟು ಮಾಡಾಕ ಹೆಂಗ ಗಣಪತಿ ಲೋಕಮಾನ್ಯ ತಿಲಕರು ಹೇಳಿದ್ರೆ, ಈಗ ತಮ್ಮಾರ ಭಾಳ ಚಂದ ಹೇಳಿದ್ರು ಅವರೆಲ್ಲ ನಮ್ಮ. ಮತ್ತು ಆ ಹಂಗೇನ ಅವರು ಸ್ವಾತಂತ್ರ್ಯಕ್ಕಾಗಿ ಅದನ್ನ ಮಾಡಿದ್ರೆ, ಮತ್ತೆ ನಮ್ಮ ಊರು ಒಕ್ಕಟ್ಟಾಗಿರಾಕ ದುರ್ಗವ್ವ, ದ್ಯಾಮವ್ವ, ಇವು ಬರ್ಗವ್ವ, ಇವು ಬೀರಪ್ಪ ಪೀರಪ್ಪ, ಇವೆಲ್ಲ ದೇವ್ರ ಎದಕ್ಕೆ ಮಾಡ್ಯಾರ? ನಾವೆಲ್ಲರೂ ಕೂಡಿ ಬದುಕಲಿ ಅಂತ, ಎಲ್ಲರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಎಲ್ಲರೂ ದೇವ್ರ ಮಾಡ್ಯಾರ. ಎಲ್ಲ ದೇವರು ಹಿಂಗೆ ಅದಾವ. ನಿಮ್ಮ ಮುಂದೆ ಹೇಳ್ತೀನಿ, ಯಾ ದೇವರು ನೋಡಿ, ನೀವು ಮಾನ್ಯ ಸಿದ್ದರಾಮಯ್ಯ ನಿಮ್ಮನ್ನ ಬಸ್ ಫ್ರೀ ಪಟ್ಟಾಗ ಎಲ್ಲ ಹೆಣ್ಮಕ್ಳು ಎಲ್ಲ ಊರು ದೇವ್ರಿಗೆ ಹೋಗ್ಬಿಟ್ರು. ಒಂದು ದೇವ್ರ ಕರೆ ಹೇಳ್ತೀನಿ ನಿಮ್ಗೆ, ಒಬ್ಬ ಹೆಣ್ಮಕ್ಳು ಕರೆ ಹೇಳ್ರಿ, ಒಂದು ದೇವ್ರ ನೀವು ಹೆಂಗೈತಿರಿ ಅಂತ ನಿಮ್ಮಲ್ಲಿ ಒಂದು ದೇವ್ರ ಮಾತಾಡೈತೆ? ಏನಿಲ್ಲ, ಬಸ್ ಹತ್ತಿ ಬಿಟ್ಟು ಮಂದಿ ಎಲ್ಲ ಒಟ್ಟು ಹೋಗಿ ಹೋಗಿ ಒಂದು ದೇವ್ರು ಮಾತಾಡ್ತೀಯ, ಒಂದು ಅವ್ರ ದೇವ್ರು ಒಂದು ಬಾಗಿಲ ಹಾಕೋ ಕೂತು ಬಂದು ನಮಗೆ ಪಾಳೆ ಹತ್ತದ ಮರ ಎಲ್ಲಿ ಸಾಕತ್ ಆ ಬಾಗಿಲ ಹಾಕರಂದು ದೇವ್ರ ಮಂದಿಗೆ ಹಂಚಿ, ದೇವ್ರ ಮಂದಿಗೆ ಹಂಚಿ ಪಾಳೆ ಬಾವು ಹಾಕ್ಸೊಂದು. ದೇವ್ರು ಎಲ್ಲಿದಾರು? ಇಷ್ಟೆಲ್ಲ ಇದಕ್ಕೆ ಮಾಡ್ಯಾರು? ಪ್ರೀತಿ, ನಂಬಿಕೆ, ಭಕ್ತಿ ಅದ ದೇವ್ರು. ಆ ದೇವ್ರು ಕಲ್ಯಾಣ ದೇವರು ನಿಮ್ ಕೂಡ ಮಾತಾಡಿಲ್ಲ, ಮುಳ್ಳಾಣ ದೇವರು ಮಾತಾಡಿಲ್ಲ, ಕಟ್ಟಿಗೆ ದೇವರು ಮಾತಾಡಿಲ್ಲ. ಮಾತಾಡೋ ದೇವ್ರು ಯಾವ ಅದಾವ ಅಂದ್ರ ಇಲ್ಲೆಲ್ಲ ಕೂತಾರಲ್ಲ, ಇವ ನಮ್ಮ ಮಾತಾಡೋ ದೇವ್ರು, ಇವ ದೇವ್ರು. ಇವ್ರ ಮನಸ್ಸಿಗೆ ಬೆಂಕಿ ಹಚ್ಚಿ ನಾವು ಬದುಕುದು ಏನೈತಿ? ನಾವೆಲ್ಲರೂ ಪ್ರೀತಿ ಬದುಕನ್ನ ಕಟ್ಕೊಂಡು ಬದುಕಿದ್ರೆ ಅದ ದೇವರ ಜಾತ್ರೆ, ಅದ ದೇವರ ಪೂಜೆ, ಅದ ದೇವ್ರು. ಈ ದೇವರ ಬಿಟ್ಟು ನಿಮ್ಮ ಮುಂದೆ ಹೇಳ್ತೀನಿ, ದೇವರು ಎಲ್ಲಿ ಅದ ನೋಡುದನ್ನ ಹಸದವ್ರ ಹೊಟ್ಯಾಗ ಅದಾನ, ಬಡವರು ಗುಡಿಸಲು ಮುಂದೆ ಕಸ ಹೊಡ್ತಾನ ದೇವ್ರ, ಹಸದವ್ರಿಗೆ ದಿನ ಊಟಕ್ಕೆ ತಂದು ಕೊಡ್ತಾನ ದೇವ್ರ. ದೇವ್ರು ಯಾರು ಅಂದ್ರ ಹಡದ ತಾಯಿ ತಂದಿ ಗಂಡು ಮಕ್ಕಳಿಗೆ ದೇವ್ರ, ಗಂಡು ಮಕ್ಕಳಿಗೆ ಹಡದ ತಾಯಿ ತಂದಿ ದೇವ್ರ, ಹೆಣ್ಣು ಮಕ್ಕಳಿಗೆ ಮದುವೆಯಾದ ಗಂಡ ದೇವರ. ಈ ದೇವರ ಬಿಟ್ಟರೆ ಇನ್ನೆಲ್ಲೂ ದೇವರಿಲ್ಲ. ಸುಳ್ಳ ಆ ದೇವ್ರು ಈ ದೇವ್ರು ಸುಳ್ಳ. ಎಷ್ಟು ದೇವ್ರ ಗುಡಿ ಕಟ್ಟಿಯವು, ಎಷ್ಟು ಊರು ಜಾತ್ರೆ ಮಾಡ್ಯಾವು, ಒಂದು ಸುದ್ದಿಲ್ಲ. ಸುದ್ದಾಗುದೇನು ನಮ್ಮ ಮನಸ್ಸು. ನಮ್ಮ ಮನಸ್ಸನ್ನ ಶುದ್ಧ ಮಾಡ್ಕೋರಿ, ಪ್ರೀತಿಲೆ ಬಾಳಿ ಬದುಕುದಂತ ಕಲ್ಕೋರಿ. ಎಷ್ಟು ಜಾತ್ರೆ ಮಾಡಿದ್ರು, ಎಷ್ಟು ಬದುಕು ಮಾಡಿದ್ರು, ನಮ್ಮ ಅವ್ರು ನಮ್ಮ ಹಂತಿ ಹಂತಿ ಹೊಡೆಯವ್ರು ಹೇಳ್ಯಾರ, ಪುಂಡಿಯ ಗಿಡದಾಗ ಕೆಂಡ ಹೋಗದವನು ಯಾರು? ಪುಂಡ ಬಬಲಾದಿ ಅಪ್ಪನಾರ, ಪುಂಡ ಬಬಲಾದಿ ಅಪ್ಪನಾರ ಆಡಿದ ಮಾತ ಬಂಡಿಗೆ ಕೀಲ ಜಡದಂಗ ಅಂತ ಮಾತು ಹೇಳಿಯಾರ. ಹಾಸಗಲ್ಲಿನ ಮೇಲೆ ಹಾದ ಹೋದವನು ಯಾರು? ಪಾದ ಮೂಡ್ಯಾವ ಪರಿಪರಿ, ಪಾದ ಮೂಡ್ಯಾವ ಪರಿಪರಿ ಹನುಮಂತ ಹಾದ ಹೋಗ್ಯಾನ ಜಳಕಕ್ಕ ಅಂತ.
ಎಂತ ಪದಗಳು ಹೇಳಿ ಹೋಗ್ಯಾರ ಅಂದ್ರೆ ಮಹಾಭಾರತ ರಾಮಾಯಣ ಒಂದ ಮೂರ್ ನಾಲ್ಕನೇ ಮುಗಿಸಿ ಹೋಗ್ಯಾರ. ಕಲ್ಲ ಕಡಬ ಮಾಡಿ ಮುಳ್ಳ ಶಾಮಿಗೆ ಮಾಡಿ ಬಣ್ಣಿ ಎಲಿಯ ಪತ್ರೋಳಿ, ಬಣ್ಣಿ ಎಲಿಯ ಪತ್ರೋಳಿ ಮಾಡಿ ಉಂಡ ಪಾಂಡವ್ರು ಹೋಗ್ಯಾರ ವನವಾಸ. ಎಂತ ಮಾತು! ಕಲ್ಲ ಕಡಬ ಮಾಡಿ ಮುಳ್ಳ ಶಾಮಿಗೆ ಮಾಡಿ ಬಣ್ಣಿಯ ಎಲಿಯ ಪತ್ರೋಳಿ ಮಾಡಿ ಉಂಡ ಪಾಂಡವ್ರು ಹೋಗ್ಯಾರ ವನವಾಸ. ಕಾಮ ಕಲ್ಲಿಗೆ ಸೋತ, ಭೀಮಾ ಬಿಲ್ಲಿಗೆ ಸೋತ, ರಾವಣ ಸೋತ ರಣದಾಗ, ರಾವಣ ಸೋತ ರಣದಾಗ ಧರ್ಮ ಪಗಡ್ಯಾಗ ಸೋತ ದ್ರೌಪದಿನ. ಎಷ್ಟು ಮಾತು ಮಾತು ಹೇಳಿದ. ಮೂರ್ ಮಾತ್ನ್ಯಾಗ ಮೂರ್ ಲೋಕ ಹೇಳಿದಾರ. ಸೀತಾನ ಹೋಗುವಾಗ ಶ್ರೀರಾಮ ಸಣ್ಣವ, ಆಗ ಹನುಮಂತ ಹಸುಮಗ, ಆಗ ಹನುಮಂತ ಹಸುಮಗ ತಾಕುತ್ತ ಸೀತಾನ ಶರೀರ ಬಿಡಿಸ್ಯಾನ. ಅಡವಿ ಯಾರಣದಾಗ ಸೀತವ ಹಡದಾಳ, ತೊಡೆಯ ತೊಳೆಯಾಕ ನೀರಿಲ್ಲ, ತೊಡೆಯ ತೊಳೆಯಾಕ ನೀರಿಲ್ಲ, ಹನುಮಂತ ನೆಲಗುದ್ದಿ ನೀರು ತೆಗೆದಾನ. ಅವರೆಲ್ಲ ಎಂತು ಭೂಮಿ ಆಕಾಶ ಎಲ್ಲನೂ ಆಕಾಶದ ಮ್ಯಾಗಿನ ಚಿಕ್ಕಿ ಲೆಕ್ಕ ಮಾಡಿ ನಮ್ಮ ರೈತರು, ನಮ್ಮ ರೈತರಂತ ಶಾಣ್ಯಾರ ಯಾರು ಇಲ್ರಿ. ನಿಮ್ಮ ಮುಂದೆ ಇವತ್ತಿಗೆ ಹೇಳ್ತೀನಿ, ಹಳಿದ ನಮ್ಮ ರೈತರು ಭಾರತ ತುನಿದಾಗ ಪಾಸ್ ಅಂತ ಹೇಳಿ ಯಾವ್ದ ಚಿಕ್ಕಿ ಹಾಸಲೆ ಚಿಕ್ಕಿ ಯಾವ್ತಾವ್, ಆ ಚಿಕ್ಕಿ ಮ್ಯಾಗ ಇದ ಬೀಳ್ತದ ಅಂತ ಹೇಳ್ತಾರ. ಒಬ್ಬ ಮಾಡ ಮಾಡ ಒಂದು ಮಾಗಿನ ಬೀಜ ಬಿಡ್ತಾವ, ಸೂರ್ಯ ಮುಣುಗು ಮುಂದೆ ಈ ಕಡೆ ಮುಡ್ತಾವ, ಸೂರ್ಯ ಹೊಂಡು ಮುಂದೆ ಈ ಕಡೆ ಮುಡ್ತಾವ. ಆ ಮೂರು ಬೀಜ ಎದ್ದು ಅಂದ್ರೆ ಮಳಿ ಇದಾಕತಿ ಹಿಂಗಾಕತಿ ಅಂತ ನಮ್ಮ ರೈತರು ಹೇಳ್ತಿದ್ರು. ರೈತರು ಅಷ್ಟು ಶಾಣ್ಯಾರಿದ್ರು, ಬರೀ ಎಲ್ಲ ಹೇಳ್ತಿದ್ರು. ಯಾವ ನಮ್ಮ ರೈತರು ಹೆಂಗಂದ್ರೆ ಬಿತ್ತಾಕ ಹೋಗೋ ಮುಂದೆ ಹೇಳ್ತಿದ್ರು, ಬಿತ್ತಾಕ ಹೊಂಟ್ರಿಲ್ಲ ತುಂಬಿದ ಗೊಡ ಇದ್ರಿಗೆ ಬಂದ್ರೆ ನಮ್ಮ ಹೊಲ ಬೆಳತೈತೆ ಅಂತ ಹೇಳ್ತಿದ್ರು. ಮತ್ತೆ ರಂಡ್ ಮನೆ ಹೆಣ್ಮಕ್ಳು ಬರೀ ಗೊಡ ತಗೊಂಡ್ರೆ ನಮ್ಮ ಹೊಲ ಬೆಳೆಯಾಗಿಲ್ಲತ್ತಿದ್ರು, ನಮ್ಮ ಹೊಲ ಬೆಳೆಯಾಗಿಲ್ಲತ್ತಿದ್ರು. ಸೌತಿಕಾಯಿ ಬಿತ್ತವ್ರು ಚರಿಗೆ ತಗೊಂಡ್ ಹೋದ್ರ ಆ ಕಾಯಿ ಸಾಕೈತೆ ಅಂತ ಹೇಳ್ತಿದ್ರು. ನಮ್ಮ ರೈತರು ಭಾಳ ದರ್ವಂದ್ರೊಳಗು ನಮ್ಮ ರೈತರಂತ ಎಲ್ಲ ಗೊತ್ತಿತ್ತು ನಮ್ಮ ರೈತರಿಗೆ. ಮಳೆ ಯಾವಾಗ ಆಕಾವು, ಮಳೆ ಯಾವಾಗ ಆಕೈತಿ, ಅವಾಗ ಈಗ ಎಕ್ಕಿ ಎಲೆಯಾಗ ಇಟ್ಟ ಇದ್ರ ಮುಂದಿಟ್ಟು ಮಳೆ ತಗೊಂಡು ಹುಡುಕ್ತಿದ್ರು, ನೋಡ್ತಿದ್ರು. ಈಗಾದ್ರೂ ಐತಿ ನಮ್ಮ ಪೀಳಿಗೆಯಾಗ ಮಾಡ್ತಾರೆ, ಎಕ್ಕಿ ಎಲೆಯಾಗಿ ಉಗಾದಿ ಪಾಡಿ ದಿವಸ ಇಡ್ತಾರ. ಮಳೆ ಇವಾಗ ಅಂತ ಹೇಳ್ತಾರ, ಮಳೆ ಇವಾಗ ಹಿಂಗಾಕೈತೆ ಅಂತ ಹೇಳ್ತಾರ. ಹುಟ್ಟಿದ ಕೂಸು ಹಿಂಗಾಯ್ತಂತ ನಮ್ಮ ಹೆಣ್ಮಕ್ಳು ಹೇಳ್ತಾರ. ಈಗೆಲ್ಲ ನೀವು ಇದು ಹೇಳ್ತಿರಲ್ಲ, ಯಾವ್ದು ಇದ್ರಾಗ ನೋಡ್ತಾರಲ್ಲ, ಟಿವಿಯಾಗ ನೋಡ್ತಾರಲ್ಲ, ಹೆಣ್ಣೈತೋ ಗಂಡೈತೋ ಅಂತ ಹೇಳಿ. ನಮ್ಮ ಹೆಣ್ಮಕ್ಳು ಎಷ್ಟು ಶಾಣ್ಯಾರ ಅಂದ್ರೆ, ಹೆಣ್ಮಕ್ಳು 3 ತಿಂಗಳ ಕುಬಸ ಮಾಡುವಾಗ, ಕಾಳು ಕುಬಸ ಮಾಡುವಾಗ ಹೆಣ್ಮಕ್ಳಿಗೆ ಅಡಿಗೆ ಮಾಡಿ ಹುಗ್ಗಿ ಕರ್ಚಿಕಾಯಿ ಮಾಡಿ ಆಕಿ ಮುಂದೆ ಊಟಕ್ಕಿಟ್ಟಾಗ ಆಕಿ ಕೈ ಮಾಡಿ ಎದ್ರ ಕರ್ಚಿಕಾಯಿ ಕೈ ಮಾಡಿದ್ರೆ ಹೆಣ್ಣು ಹೊಡ್ತಾಳ, ಹುಗ್ಗಿ ಗಡಿಗೆ ಕೈ ಇಟ್ಟರೆ ಗಂಡು ಹೊಡ್ತಾಳ ಅಂತೇಳಿ ನಮ್ಮ ಹೆಣ್ಮಕ್ಳು ಹೇಳ್ತಿದ್ರು.
ನೋಡ್ಕೊರಿ ನೀವು, ಕಪ್ಪ ಹೆಣ್ಮಗಳು ಬೆಳ್ಳಗಾದ್ರೆ ಹೆಣ್ಣು ಹೊಡ್ತಾ ಅಂತಾರ, ಕೆಂಪನ ಹೆಣ್ಮಗಳು ಕಪ್ಪಾದ್ರೆ ಗಂಡು ಹೊಡ್ತಾ ಅಂತ ಹೇಳ್ತಾರ. ನಮ್ಮ ಹೆಣ್ಮಕ್ಳು ಅವ್ರೇನು ಇದು ಅಲ್ಲ, ಅವಾಗ ಅಷ್ಟು ಶಾಣ್ಯರಿದ್ರು. ಈಗಾದ್ರೂ ನಮ್ಮ ಹಿಂದಿನ ಹಿರಿಯರು ಭಾಳ ಶಾಣ್ಯರು. ಮತ್ತ ಹೆಣ್ಮಕ್ಳು ಈಗತೆ ಕುಂದ್ರಿಸಿ ಇದು ಆಗ್ಬ್ಯಾಡ್ರಿ. ಈಗೆಲ್ಲ ಎಂಥ ಕಾಲ ಬಂತು ಅಂದ್ರೆ ಗಂಡು ಹೆಣ್ಣು ಮಕ್ಕಳು ಈಗ ನಾ ಅತ್ತಾಗಿತ್ತಾಗ ಹಳ್ಳಿಯಾಗ ನೋಡ್ತೀನಿ. ಮೊನ್ನೆ ಒಂದು ಊರಾಗ ಹೋಗಿದ್ದೆ, 55 ಹುಡುಗರು ಅದಾವ್ರಿ. 55 ಹುಡುಗರು, 30-40 ವರ್ಷದ ಮಕ್ಳು ಅದಾವ. ಅವಕ್ಕೆ ಲಗ್ನ ಇಲ್ಲ. ರೈತರು ಗಳೆ ಹೊಡೆಯೋರಿಗೆ ಹೆಣ್ಣು ಕೊಡುವಲ್ರು, ಗಳೆ ಹೊಡೆಯೋರಿಗೆ ಹೆಣ್ಣು ಕೊಡುವಲ್ರು. ಯಾಕಂದ್ರೆ ನಮ್ಮ ಊರಾಗ ಅದಾವ. ಎಲ್ಲರಿಗೂ ಏನಾಗೈತೆ ಅಂದ್ರೆ ನೌಕರಿ ಹುಚ್ಚು ಹಿಡಿದು ಬಿಟ್ಟೈತಿ, ನೌಕರಿ ಹುಚ್ಚು ಹಿಡ್ದೈತಿ. ಆ ಹುಚ್ಚನ್ನ ಮೊದಲು ದೂರ ಮಾಡ್ರಿ. ನಿಮ್ಮ ನಿಮ್ಮ ಮಕ್ಕಳಿಗೆ ಸಾಲಿ ಕಲಿಸಿ, ಹೆಣ್ಣು ಮಕ್ಳಿಗೆ ಸಾಲಿ ಕಲಿಸ್ರಿ, ಏಟ್ ಬೇಕು ಆಟ ಕಲಿಸ್ರಿ, ಅವ್ರ ಬಾಳ್ಯಕ್ಕೆ ಮೆಟ್ಟಿಗೆ ಹಚ್ರಿ. ಮತ್ತು ಇನ್ನೂ ಒಂದು ನಿಮ್ಗೊಂದು ಹೇಳ್ತೀನಿ, ಭಾಳ ವರ್ಷ ಮೀರಿದ್ರಂದ್ರೆ ಮಕ್ಕಳಾಗವಲ್ಲು. ಈಗ ಸರ್ಕಾರದವರು ಮತ್ತೆ ಹೊಳ್ಳಿ ಮಕ್ಕಳ ಭಾಳ ಸಹಾಯ ಅಂತ ಹೇಳಕತ್ಯಾರ. ಯಾಕೆ ಹೇಳಕತ್ಯಾರ ಅಂದ್ರೆ ಈಗ ನೀವೇ ನೋಡ್ಕೋರಿ, ನಮ್ಮ ದನ ಲಘು ಲಘು ಬೆಲೆ ಬಾಟಿ ಬೀಳ್ತಾವ, ವಯಸ್ಸಾತಾರ ಬಾಟಿ ಬೀಳ್ತಾವ. ಹಂಗ ಹೆಣ್ಣು ಮಕ್ಳು ನಮ್ಮ ಹಿರಿಯರು ಮಳ್ಳಲ್ಲ, 15, 20, 15, 16 ವರ್ಷಕ್ಕೆ ನಮ್ಮ ಹಿರಿಯರು ಲಗ್ನ ಮಾಡಿ ಕೊಡ್ತೀರ. ಲಗ್ನ ಮಾಡಿ ಕೊಟ್ಟ ಆ ಹೆಣ್ಮಗಳು ವರ್ಷ 2 ವರ್ಷದಾಗ 2-3 ಮಕ್ಳು ಹಡ್ದು ಕೊಟ್ಟ ಮನೆ ಕೂಡ ತಾಯಿ ಆ ಗಂಡನ ತಾಯಿ ತಂದೆ ಕೂಡ ಹೊಂದ್ಕೊಂಡು ಮಕ್ಕಳು ನೋಡಿ ಬದುಕ್ತಿದ್ರು. ಅವಾಗ ಬದುಕ್ತಿದ್ರು ಮಕ್ಕಳ ಆಸೆ ಹೆಣ್ಮಗಳು ಆ ಮನ್ಯಾಗ ಅತ್ತಿ ಮಾವ ಏನ ಅಂದ್ರು ಬದುಕ್ತಿದ್ರು. ಅವಾಗ ಹೆಣ್ಮಕ್ಳು ಯಾರು ಹಿರಿಯರ ಮುಂದೆ ಕೇಳಾಕ ಹೋದ್ರೆ, ಏ ಬಯ್ಯ ಮನೆಗೆ ಹೋಗು, ಅಲ್ಲಿ ನಿಮ್ಮಪ್ಪ ನಿಮ್ಮ ಅತ್ತಿ ಮಾವ ಅದಾರ ಕೇಳ್ತಾ ಹೋಗೋಣ ಅವ್ರು ಅಂತೇಳಿ ಆ ಹೆಣ್ಮಕ್ಳು ನ್ಯಾಯ ಹರಿಸ್ತಿದ್ರು. ಈಗ ನ್ಯಾಯ ಹೇಳಕ್ ಹೋದ್ರ ಅರ್ಧ ಮುರ್ಧ ಸಾಲಿ ಕಲ್ತಾರ, ಊರು ತುಂಬ ಹಿರಿಯರಾಗಿಬಿಟ್ಟಾರು. ಕಂಪ್ಲೇಂಟ್ ಕೊಡ್ರಿ ಎಲ್ಲ ಹೇಳು ಅಂತ ಹೇಳ್ಬಿಡ್ತಾರು. ಅವ್ರು ಗಂಡ ಬಡ್ದ ಅಂತ ಹೇಳಿ ಕಂಪ್ಲೇಂಟ್ ಕೊಡಿಸ್ಬಿಡ್ತಾರು. ಹಿಂಗೆ ಯಪ್ಪ ನಮ್ಮ ಸಸಿ ಬಂದು ನಮ್ಮ ಯಾಕೆ ಕಂಪ್ಲೇಂಟ್ ಕೊಡ್ರ, ಏ ನೀವೊಂದು ಕೋಕಿಲ್ ಕೊಡ್ರಿ ನಡಿ ಅಂತ ಒಟ್ಟು ಕೊಟ್ಟು ಕರ್ಕೊಂಡು ಕಚೇರಿ ಮುಂದೆ ಕೂತು ಇದ್ದೊಬ್ರು ಮಧ್ಯದಲ್ಲಿ ಕರ್ಕೊಂಡು ಮನೆಗೆ ಬಂದ್ಬಿಡುದು. ಅವಾಗ ನಮ್ಮ ತಾಯಿಗಳು ಒಂದಿಟ್ಟು ಉಡಿಯಾನ ಪಲ್ಯ ಹರಿದ್ರೆ, ಒಂದಿಟ್ಟು ಪಲ್ಯ ಹರಿದ್ರೆ ಮಂದಿ ನೋಡಿದ್ರೆ ಅವ್ರ ಕಣ್ಣು ನಟ್ರ ನಮಗೆ ಹೊಟ್ಟಿಗೆ ಹತ್ತಾಕಿಲ್ಲ ಅಂತೇಳಿ ಉಡಿಯಾನ ಪಲ್ಯ ಮುಚ್ಕೊಂಡ ಮನೆಗೆ ತಂದು ಪಲ್ಯ ಮಾಡ್ಕೊಂಡ್ ತಿಂತಿದ್ರು. ಈಗ ಮಾಡಿ ನಿನ್ನೊಂದು ಎಂಥ ಗುಂಡ್ಯಾ ಮಂದಿ ಕಾಲು ಬತ್ತು ಅದು ನಮಗೆ ಗೊತ್ತಾಗದು. ನಿನ್ನೆ ಒಂದು ಹೆಣ್ಮಗಳು ಒಂದು ಕೂಸಿನ ಉದ್ರಾಗ ಹಾಕಿ ಬಡಿಯಾಕ ಹತ್ಯಾಳ, ಆಕಿ ನಮ್ಮ ಮೊಬೈಲ್ದಾಗ ತೋರಿಸ್ತಾರ. ಒಬ್ಬರ ಗಟ್ಟುಳು ಗಂಡಸ ಆ ಹೆಣ್ಮಗಳು ಗೆಡ್ಡಿ ಮ್ಯಾಗ ಕೊಟ್ಟ ಆ ಕೂಸಿನ ತಗೋವಲ್ರ, ಮೊಬೈಲ್ದಾಗ ಬಿಡ್ತಾರ. ಏನ್ ಮಾಡ್ಬೇಕು? ಕಂಪ್ಲೇಂಟ್ ಕೊಡೋದು ಸರ್ಕಾರದವ್ರ ಏನ್ ಮಾಡ್ಬೇಕು? ನಿಮ್ಮೂರು ಬದುಕ, ನಿಮ್ಮೂರು ಬಾಳೆ, ನಿಮ್ಮೂರು ಮರ್ಯಾದೆ ನೀವೇ ಕಾಕೋಬೇಕು. ಸರ್ಕಾರದವ್ರು ಏನೂ ಮಾಡೋಕ್ಕಾಗೋದಿಲ್ಲ, ಅವ್ರ ಕೈಯಾಗ ಏನೂ ಇಲ್ಲ. ನಿಮ್ಮೂರು ಬಾಳೆ ನೀವು ಪೊಲೀಸರಿಗೆ ಹೋಗಿ ಕಂಪ್ಲೇಂಟ್ ಕೊಟ್ರೆ ಅವ್ರ ಹೆಂಡ್ರ ಅವ್ರಿಗೆ ಅಂಜುವಲ್ರ.
ಪೊಲೀಸರು ಹೆಂಡ್ರು ಅಂಜುವಾದ್ರ ವಕೀಲ್ ಏತ್ ಕಂಪ್ಲೇಂಟ್ ಕೊಟ್ಟ ಈಗ ನೋಡಿ ನಿಮ್ಮ ಮುಂದೆ ಹೇಳ್ತೀನಿ. ಮೊನ್ನೆ ಒಂದಿನ ಒಬ್ಬ ಹೆಣ್ಮಗಳು ಗಂಡ ಬಡದಾನಂತ ಪೊಲೀಸರ ಅಂತೇಳಿ ಕಂಪ್ಲೇಂಟ್ ಕೊಡೋಕೆ ಪೊಲೀಸರು ಹೆಂಡತಿ ಕೇಳ, ಎದಕ್ಕೆ ಬಂದೀವ? ಇವ ನನ್ನ ಗಂಡ ಬಡ್ದಾನ್ರಿ, ಅದಕ್ಕೆ ಕಂಪ್ಲೇಂಟ್ ಕೊಡಕ್ಕೆ ಬಂದ. ಇವ ಪೊಲೀಸರು ಹೆಂಡತಿ ಅಂದಳು, ನನ್ನ ಗಂಡನು ಬಡ್ದಾನ ಇವ. ಅವಾಗ ಪೊಲೀಸರ ಹತ್ರ ಕಂಪ್ಲೇಂಟ್ ಕೊಡಕ್ಕೆ ಹೋಗು ನಡಿ. ಪೊಲೀಸರ್ ಹೆಂಡತಿ ಕೇಳಿ, ಎದಕ್ಕೆ ಬಂದಿರಿ? ನಮ್ಮ ಗಂಡ ಬಡಿಯಾಕತ್ತೇನ್ರಿ, ಅದಕ್ಕೆ ಕಂಪ್ಲೇಂಟ್ ಕೊಡಕ್ಕೆ ಬಂದ್. ನನ್ನ ಗಂಡನು ರಾತ್ರಿ ಕುಡಿದು ಬಂದು ಬಡ್ದ, ನಾ ಯಾರಿಗೆ ಕೊಡ್ಲಿ? ಯಾಕಂದ್ರೆ ಮೂರು ಮಂದಿ ಕೂಡ ಜಡ್ಜ್ ನಿಂತು ವಕೀಲ ತೆಲುಗ. ವಕೀಲ್ ಹೆಂಡತಿ ಕೇಳ, ಎದಕ್ಕೆ ಬಂದಿರಿ? ಕಂಪ್ಲೇಂಟ್ ಕೊಡಕ್ಕೆ ಬಂದ್. ಯಾಕ? ನಮ್ಮ ಗಂಡ ಕುಡಿದು ಬಡ್ದಾನ್ರಿ. ಅಂದ್ರೆ ಇವ ನನ್ನ ಗಂಡನು ಬೆಳಕನ ಕುಡಿದು ಬಡ್ದಾನು. ಆ ಓಟ್ಕೊಂಡು ವಕೀಲ್ ಹೆಂಡತಿ ಇವ್ರು ನಾಲ್ಕು ಮಂದಿ ಕೂಡ ಜಡ್ಜ್ ತೆಲುಗ. ಜಡ್ಜ್ ತಲೆ ಹೋದ್ಕೊಂಡ ಜಡ್ಜ್ ಹೆಂಡತಿ ಕೇಳ, ನೀವು ಎದಕ್ಕೆ ಬಂದಿರಿ? ಹಿಂಗ್ರಿ ನಮ್ಮ ಗಂಡ ಕುಡಿದು ಬಿಡ್ಯಾಕತ್ತಾರೆ, ನನ್ನ ಗಂಡನು ಬಡ್ದಾನ. ಇದು ಯಾರ ಹತ್ತಿರ ಹೋಗ್ಲಿ? MLA MP ಹತ್ತಿರ ಹೋಗ್ಯಾರ. ಅವ್ರ ಹತ್ತಿರ ಹೋಗಿ ಅವ್ರ ಹೆಂಡ್ರು ಅವ್ರು ಬಡಿಸ್ಕೊಂಡು ಅವ್ರು ಕೂತಿದ್ರು ನಿಷೇಧಾಗ. ಅವ್ರು ಎಲ್ಲಾರು ಹೋಗಿ ರಾಷ್ಟ್ರಪತಿ ಹೋಗಿ ಪ್ರಧಾನಮಂತ್ರಿ ತಲೆ ಹೋಗ್ಯಾರ. ಅವ್ರ ಹತ್ತಿರ ಹೋಗುತ್ತಾಗ ಮ್ಯಾಳ ಎಷ್ಟು ಮ್ಯಾಳ ಆಗಿರ್ಬೇಕು. ಎಲ್ಲ ಊರಾಗು ನಿಷೇಧ ಕಂಪನಿ ಹೆಚ್ಚಾಗೈತಿ. ಶರೀರ ಕುಲ್ಲ ಬಿಟ್ಟಾರ. ಹೊಲ್ದಾಗ ಕಬ್ಬಿಗೆ ನೀರು ಹೋಗ್ಸೋದು, ಹೋಗಿ ದಾಬಾದಾಗ ಬಾತಿಗೆ ಬಾರ್ದು ಎಂಥದೋ ಖಾರ ಎಂಥದೋ ಸಾರ ಹಾಕಿ ನಿಷೇಧಾಗ ತಿಂದು ಮಗೆಗತೆ ಮನೆಗೆ ಬಂದು ಮಕ್ಕೊಂಡ್ಬಿಡು. ಮನ್ಯಾಗ ಕಮ್ಮನ ಅಡಿಗೆ ಊಟ ಮಾಡಿ, ನಮ್ಮ ಊಟ ಮಾಡಿದ್ರೆ ಎಂಥ ಪದ್ಧತಿ, ಎಂಥ ಬದುಕ, ನಾವೆಲ್ಲ ಎಷ್ಟು ಹಾಳು ಮಾಡ್ಕೊಳಕತ್ತೀವಿ. ಅದಕ್ಕೆ ಒಂದು ಊರಾಗ ಈಗ ಹೊಳೆದಂಡಿಲೆ ಒಂದು ಕಂಬಳಿ ಮಟ್ಟಿ ಹೊಳೆ ತುಂಬಿ ಹೋಗುವಾಗ ಒಂದು ಕಂಬಳಿ ಮಟ್ಟಿ ಹೋಗಿತ್ತ. ಕಂಬಳಿ ಮಟ್ಟಿ ಹೋಗುವಾಗ ಕಂಬಳಿ ಮಟ್ಟಿ ಹೋಗಿ ಏನೋ ಗಂಟು ಹೋಗೈತೆ ಅಂದ್ರು. ಇಂಥ ಹುಡುಗರು ನಾಲ್ಕೈದು ಹುಡುಗರು ಹರಿದ ಹುಡುಗರು ಹೋಗಿ ಒಳಗ ಹೊಳೆಯಾಗ ಹೋಗಿ ಜಿಗಿದು ಈಸ್ ಬಿದ್ರು. ಈಸ್ ಬಿದ್ಕೊಂಡು ಅದ್ರಾಗ ಒಬ್ಬ ಅವ್ನ್ ಗಟ್ಟು ನಾವು ಹೋಗಿ ಕೇಳಿಂದ ಎಲ್ಲ ಈ ನಾಲ್ಕೈದು ಹುಡ್ಕೊಂಡ್ ಬಿಟ್ಟ, ಮುಂದೆ ಹೋಗ್ಬಿಟ್ಟ. ಮುಂದೆ ಹೋದಾಗ ನೀವು ಹೊಳೆದಂಡಿ ನಿಂತಾರು, ಬಿಡಬೇಡ ಹುಡುಗ, ಬಿಡಬೇಡ ಹುಡುಗ ಅಂತಿದ್ರು. ಅವ ಹೋಗಿ ಈಸ್ಕೋತ ಈಸ್ಕೋತ ಆ ಕಂಬಳಿ ಗಂಟಿನ ಸನಿಯಕ್ಕೆ ಹೋದ. ಅದ್ರಾಗ ಬಂಗಾರ ಇರ್ಬೇಕಲ್ಲ, ಅದ್ರಾಗ ಬೀಳ್ ಇರ್ಬೇಕಲ್ಲ, ಅದ್ರಾಗ ರೊಕ್ಕ ಇರ್ಬೇಕಲ್ಲ, ಅದ್ರಾಗ ರೂಪಾಯಿ ಇರ್ಬೇಕಲ್ಲ, ನಾ ತಗೊಂಡ ಸಾವ್ಕಾರ ಆಗ್ಬೇಕಲ್ಲ, ಮನಿ ಕಟ್ಟಿಸ್ಬೇಕಲ್ಲ, ಇದೇನು ಕನಸು ಕಟ್ಕೊಂಡ್ ಹಂಗ ಈಸ್ಕೋತ ಒಳಗೆ ಹೊಟ್ಟಿತ್ತು. ಹೋಗಿ ಹೊಳೆ ದಂಡ್ಯಾಗ ನಿಂತಾರ, ಬಿಡಬೇಡ ಗಬ್ರು ಬಿಟ್ಟು ಅಂದ್ರು. ಹೌದು ಗಬ್ರು ಹೋಗಿ ಮುಟ್ಟಿದ ಮುಟ್ಟ ಬಿಡಬೇಡ ಹಿಡ್ಕೊ ಅಂದ್ರು. ಹೋಗಿ ಮುಟ್ಟಿದ ಕೂಡಲೇ ಅದು ನೀರು ರಿಚಿ ಬಿದ್ದಿತ್ತು, ಅದು ಒಳಗೆ ಕಡ್ಡಿ ಅದು. ಗಪ್ಪ ಅವ ಏನ್ ಹಿಡ್ಕೊಂಡ, ನನಗೆ ಆಸರು ಸಿಕ್ತ ಅವನು ಹಿಡ್ಕೊಂಡ್ ಬಿಡ್ತಾರ ಕಡ್ಡಿ. ಕಡ್ಡಿ ಹಿಡ್ಕೊಂಡು ಇಲ್ಲಿ ಎಲ್ಲ ಹೊಳೆ ದಂಡ್ಯಾಗ ನಿಂತಾರ, ಬಿಡಬೇಡ ಗಬ್ರು ಕಂಬಳಿ ಗಂಟು ತಗೊಂಬ ಅಂತ ಅವ್ರ ಇದು ಕಡ್ಡಿ ಅಲ್ವಾ, ಇದು ಗಂಟು ಅಲ್ವಾ ಯಪ್ಪ ಕಡ್ಡಿ, ನಾ ಬಿಟ್ಟರೆ ಇದು ನನ್ನ ಬಿಡುವಲ್ಲ ತಾವು ಅಂತಿದ್ದ. ಹಂಗ ಈ ಬಾಳೆ ನಮ್ಮನ್ನೆಲ್ಲಾರು ಹಿಡ್ಕೊಂಡೈತಿ, ಈ ಬದುಕ ಆಸೆ ನಮ್ಮನ್ನೆಲ್ಲಾರು ಹಿಡ್ಕೊಂಡೈತಿ. ನಾವೆಲ್ಲರೂ ಈ ಬದುಕನ್ನು ಕಟ್ಕೊಂಡು ಹೆಂಗ ಬದುಕಬೇಕು ಅಂದ್ರೆ ಪ್ರೀತಿಲೆ ಇರುದ ಮೂರು ದಿನ. ಸಂಬಾಣ ತ್ರಿಶೂಲಕ್ಕೆ ಟಿಸಲೋ ಮೂರು, ಹಣಿ ಮೇಲೆ ವಿಭೂತಿ ಗೆರೆಗಳ ಮೂರು, ಕೈಲಾಸದಾಗ ತ್ರಿಮೂರ್ತಿಗಳ ಮೂರು, ಆದಿ ಕಾಲಕ್ಕೆ ಬಸವನಿಗೆ ಕೂಡ ಇದ್ದು ಕೇಳರಿ ಮೂರು, ಮೂರು ಕೂರಿ ಕೂರಿಗೆ ಹೂಡು ತಾಳ ಊರು ಅಂತ ಹೇಳ್ತಾ ಈ 3 ದಿವಸ ಸಂತ್ಯಾಗ ಎಲ್ಲಾರು ಚಂದಾಗಿ ಬಾಳಿ ಬದುಕ್ರಿ, ಇದ ಬದುಕನ್ನ ಕಟ್ಕೋರಿ ಅಂತ ಹೇಳ್ತಾ ನಾ ನಾನು ಮಾತಾಡಕ್ ಹಚ್ಚಿ ತಾವೆಲ್ಲ ದೇವ್ರ ಕೂತ್ರಿ ನನಗೆ ಸೊನ್ನೆ ಮಾಡ್ಯಾಕತ್ತಾರ. ನಾ ಏನು ಬೆಳ್ತಾನಾದ್ರೂ ಬಿಡವಲ್ಲ, ಆದ್ರ ಟೈಮ್ ಐತಿ. ನಾವು ಭಾಳ ದಿನ ಬದುಕಬೇಕಂತೇವಿ, ಆಯುಷ್ಯ ತಟ್ಗ ಐತಿ. ನಾವು ಭಾಳ ಮೊಬೈಲ್ನಾಗ ಮಾತಾಡ್ಬೇಕಂತೇವಿ, ಕರೆನ್ಸಿ ತಟ್ಗ ಐತಿ. ನಾವು ಭಾಳ ಭಾವನೆಗಳನ್ನ ಬರಿಬೇಕಂತಿರ್ತೇವಿ, ಟಪಾಲ್ ಸಣ್ಣ ಇರ್ತೈತಿ. ನಾವು ಭಾಳ ಊಟ ಮಾಡ್ಬೇಕಂತಿರ್ತೇವಿ, ನಮ್ಮ ಹೊಟ್ಟೆ ಸಣ್ಣ ಇರ್ತೈತಿ. ನಾವು ಭಾಳ ತನಕ ಮಾತಾಡ್ಬೇಕಂತೀವಿ, ಟೈಮ್ ಸಣ್ಣದೈತಿ. ಇದ್ರಾಗ ಸುದ್ದಿ ಮಾಡ್ಕೊಂಡು ಮತ್ತೊಮ್ಮೆ ಯಾವಾಗಾರ ಬಂದಾಗ ಒಟ್ಟು ಕೂಡ ಮತ್ತೆ ಬೆಳ್ತಾನೆ ಒಂದ್ 2 ತಾಸು ಮಾತಾಡೋದು. ಯಾಕಂದ್ರೆ ಅಂತ ಹೇಳ್ತಾ ಬಾ ಒಟ್ಟರು ಮಾತಾಡೋದು. ಅದಕ್ಕೆ ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು, ನಾವು ಹೇಳಿದ್ದು ಕೇಳ್ತಾವ ನಮ್ಮ ದೇವರು. ನಾವು ಹೌದಂದ್ರೆ ಹೌದಂತಾವು, ನಾವು ಅಲ್ಲಂದ್ರೆ ಅಲ್ಲಂತಾವು, ನಕ್ಕರ ನಮ್ಗೂಡ ನಗ್ತಾವು, ಅತ್ತರ ನಮ್ಗೂಡ ಅಳ್ತಾವು, ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಬೈಲಾಗಿಟ್ಟರ ಬೈಲಾಗಿರ್ತಾವ, ಗುಡಿಯಾಗಿಟ್ಟರ ಗುಡಿಯಾಗಿರ್ತಾವ, ಮಸೀದಿಯಾಗಿಟ್ಟರ ಮಸೀದಿಯಾಗಿರ್ತಾವ, ಚರ್ಚ್ಯಾಗಿಟ್ಟರ ಚರ್ಚಾಗಿರ್ತಾವ. ನಾವ್ ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಹಾಲ ತುಪ್ಪ ಸುರಿದಾರ ಕುಡ್ತಾವು, ನಾವು ಹೋಳಿಗೆ ಹುಗ್ಗಿ ಮಾಡಿದಾರ ಉಣ್ತಾವು, ನಾವು ಕುರಿ ಕೊಳಕ್ ಹೋದ್ರ ತಿಂತಾವು, ನಾವು ಹೋಳಿಗೆ ಹುಗ್ಗಿ ಮಾಡಿದಾರ ಉಣ್ತಾವು, ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ಈ ಮಾತಾಡೋ ದೇವರ ಮರ್ತೇವು, ನಂಬಿಕೆ ದೇವರ ಕೈ ಬಿಟ್ಟೇವು, ಇಲ್ಲದ ದೇವರ ಹುಟ್ಸೇವು, ಅಲ್ಲದ ಊರಿಗೆ ಹೊಂಟೇವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು, ನಾವು ಹೇಳಿದ್ದು ಕೇಳ್ತಾವ ನಮ್ಮ ದೇವರು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಕರೆಸಿ ನಾನು ಮಾತಾಡಕ್ಕೆ ಹಚ್ಚಿರಿ. ಯಾಕಂದ್ರೆ ನಾನು ಅಲ್ಲಿಂದ ಕರ್ಸಿ ನನಗೂ ಸಿಟ್ಟು ಬಂದಿತ್ರಿ. ನಾ ಭಾಳ ತಕ ಕೂತೀನಿ, ಇವ್ರು ಒಟ್ಟನ್ನು ಕುಂದ್ರಿಸಿ ಮಾತಾಡೋ ನಾವು ಯಾವ ತಾಸು ಹತ್ರ ನಾ ಕೂತು ಸಿಟ್ಟು ಬಂದತ್ ನನಗೆ. ಅದಕ್ಕೆ ನಾ ಕೂತು ಇವ್ರು ಒಟ್ಟನ್ನು ಕುಂದ್ರಿಸಿ ಮಾತಾಡಬೇಕು ಅಂತ ಇತ್ತಿ. ಆದ್ರೆ ಸ್ವಾಮಿಗಳು ಬಂದಾರ. ಇಲ್ಲೆಲ್ಲ ಹೆಂಗಿರ್ಬೇಕು ಅಂದ್ರೆ, ನಾವೆಲ್ಲರೂ ಬದುಕಿನ ಹೆಂಗಿರ್ಬೇಕಂದ್ರೆ ಸೊನ್ನೆ ಮ್ಯಾಗಿರ್ಬೇಕು. ಸೊನ್ನೆ ಇದ್ರೆ ಆ ಬದುಕ. ಈ ಸೊನ್ನೆ ನಾವು ಇತ್ತ ಹೆಂಗೆ ನಾವು ದಂಡಿ ಮುಟ್ತತಿ, ಹಂಗೆ ಸೊನ್ನೆ ಬದುಕ. ಎಲ್ಲ ಯುವಕರು ನನ್ನ ಕರೆಸಿ ನಿಮ್ಮ ಹಿರಿಯರು ಕೂಡ ಒಂದು ಮಾತು ಹಂಚ್ಕೊಳಕ್ಕೆ ನನಗೊಂದು ಅವಕಾಶ ಕೊಟ್ಟಿರಿ. ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.